ಇವತ್ತಿನ ಈ ವಿಡಿಯೋದಲ್ಲಿ bhim ಅಪ್ಲಿಕೇಶನ್ನಲ್ಲಿ ನಾವು ಯಾವ ರೀತಿಯ ಒಂದು UPI credit ಕಾರ್ಡನ್ನು ನಾವು ಯಾವ ರೀತಿಯಾಗಿ ಸಕ್ಸಸ್ಫುಲ್ಲಾಗಿ ಅಪ್ಡೇಟ್ ಮಾಡಬೇಕಂತ ಅಥವಾ ಲಿಂಕ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ bhim ಆ್ಯಪನ್ನು ನೀವು ಹೇಗೆ ರಿಜಿಸ್ಟರ್ ಮಾಡ್ಬೇಕಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಮೊದಲು ಅದನ್ನು ನೋಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಅದಾದ ನಂತರ ಈ ವಿಡಿಯೋನ ನೋಡಿ. ನಿಮ್ಮ ಕಡೆ ಏನಾದರೂ UPI credit card ಇದ್ದರೆ, ಅಂದರೆ ರುಪೇ ವೇರಿಯಂಟ್ ಕ್ರೆಡಿಟ್ ಕಾರ್ಡ್ ಇದ್ದರೆ, ನೀವು ಸಕ್ಸಸ್ಫುಲ್ಲಾಗಿ ಅದನ್ನು ನೀವು UPI ಆಗಿ ಯೂಸ್ ಮಾಡ್ಕೋಬೋದು. ಆ್ಯಪನ್ನು ರಿಜಿಸ್ಟರ್ ಮಾಡಿದ ನಂತರ ಲಾಗಿನ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಅಥವಾ ಫಿಂಗರ್ ಪ್ರಿಂಟ್ ಇದ್ದರೆ ಎರಡು ಮುಖಾಂತರ ಯಾವುದಾದ್ರೂ ಒಂದು ಯೂಸ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿದ ನಂತರ ಈಗ ಇದನ್ನು ರೀಸೆಂಟಾಗಿ ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿ ಪಾಪಪ್ ಬ್ಯಾನರ್ ಬಂದಿರುವಂಥದ್ದು, enable RuPay credit card on UPI. ಇದನ್ನು don't show this message again ಅಂತ ಕ್ಲಿಕ್ ಮಾಡಿಕೊಂಡು ಕ್ಯಾನ್ಸಲ್ ಕೂಡ ಹೊಡಿಬೋದು. ನಾನು ಎನೇಬಲ್ now ಮೇಲೆ ಕ್ಲಿಕ್ ಮಾಡ್ತೇನೆ. ನಿಮಗೇನಾದರೂ ಅದು ಪಾಪಪ್ ಬ್ಯಾನರ್ ಬರಲಿಲ್ಲ ಅಂದರೆ ಇಲ್ಲಿ ಅಕೌಂಟ್ ಅಂತ ಇದೆಯಲ್ಲ, ಇಲ್ಲಿ ನಮ್ಮದು ಕೊಟಕ್ ಮಹೀಂದ್ರ ಬ್ಯಾಂಕ್ ಇದೆಯಲ್ಲ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ನಿಮ್ಮ ಬ್ಯಾಂಕಿನ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಎಲ್ಲ ರೀತಿಯಾದ ಒಂದು ಬ್ಯಾಂಕ್ ಅಕೌಂಟ್ಸ್ಗಳು ಇಲ್ಲಿ ಬರ್ತವೆ. ನಿಮ್ಮ ಡಿಫಾಲ್ಟ್ ಬ್ಯಾಂಕ್ ಅಕೌಂಟು ಮತ್ತು ಇನ್ನಿತರದ ಎಲ್ಲ ಅಕೌಂಟ್ಗಳು ಇಲ್ಲಿ ಶೋ ಆಗ್ತವೆ. ಇಲ್ಲಿ ಪ್ಲಸ್ ಐಕಾನ್ ಇದೆ ಅಲ್ವಾ, ಆ್ಯಡ್ ಆಪ್ಷನ್ನು, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೂರು ಆಪ್ಷನ್ಗಳು ಬರ್ತವೆ, ಬ್ಯಾಂಕ್ ಅಕೌಂಟ್ ಮತ್ತು ಕ್ರೆಡಿಟ್ ಕಾರ್ಡ್. ನಾನು ಕ್ರೆಡಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ರೀಸೆಂಟಾಗಿ HDFC bank, Indian bank, Punjab National Bank ಮತ್ತು ಯೂನಿಯನ್ ಬ್ಯಾಂಕ್ ಮಾತ್ರ ಇದನ್ನು ಸರ್ವಿಸನ್ನು ಚಾಲೂ ಮಾಡಿದ್ದಾರೆ. ಟೈಮ್ ಪಾಸ್ ಆದಂಗೆ ಆದಂಗೆ ಇಲ್ಲಿ ಥರದ ಎಲ್ಲ ಬ್ಯಾಂಕ್ಗಳು, ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, SBI bank ಆಗಿರ್ಬೋದು, ಇವು ಕೂಡ ಎಲ್ಲವೂ ಕೂಡ ರಿಜಿಸ್ಟರ್ ಆಗ್ತಾ ಹೋಗ್ತವೆ. ಈಗ ನನ್ನ ಕಡೆ ಒಂದು HDFC bank credit card ಇದೆ. ಅದು ಒಂದು RuPay variant Indian Oil credit card ಇದೆ. ಅದನ್ನು ನಾನು ಹೇಗೆ ಅಪ್ಲೈ ಮಾಡಬೇಕು ಎಲ್ಲವನ್ನು ವಿಡಿಯೋ ಮಾಡಿದ್ದೇನೆ, ಅವನ್ನು ಕೂಡ ನೀವು ನೋಡ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಈಗ ನಾನು HDFC bank credit card ಮೇಲೆ ಕ್ಲಿಕ್ ಮಾಡ್ತೇನೆ. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಏನಾದರೂ ಕರೆಕ್ಟಾಗಿತ್ತು ಕ್ರೆಡಿಟ್ ಕಾರ್ಡ್ದು ಮತ್ತು ಬ್ಯಾಂಕ್ ಅಕೌಂಟ್ದು ಮತ್ತು ರಿಜಿಸ್ಟರ್ಡ್ bhimupi ಆ್ಯಪ್ದು ಅಂದರೆ ಅದು ಸಕ್ಸಸ್ಫುಲ್ಲಾಗಿ ಲಿಂಕ್ ಆಗೇ ಆಗುತ್ತೆ. ಇಲ್ಲಿ ನೋಡ್ಬೋದು ನಮ್ಮ ಕ್ರೆಡಿಟ್ ಕಾರ್ಡ್ ಇಲ್ಲಿ ಆಪ್ಷನ್ ಸೆಟ್ ಆಗಿರುವಂಥದ್ದು. ಇನ್ನೂವರೆಗೂ ನಾನು UPI ಪಿನ್ನ ನಾನು ಸೆಟ್ ಮಾಡಿಲ್ಲ ಕ್ರೆಡಿಟ್ ಕಾರ್ಡ್ ಅಕೌಂಟ್ಗೆ. ಇಲ್ಲಿ ಅದು ಸೆಲೆಕ್ಟ್ your account ಅಂದರೆ ನಿಮ್ದು ಏನಾದರೂ ಒಂದಕ್ಕಿಂತ ಹೆಚ್ಚು ಕ್ರೆಡಿಟ್ ಕಾರ್ಡ್ ಇದ್ದರೆ ಇಲ್ಲಿ ಆಪ್ಷನ್ಗಳು ತೋರಿಸ್ತವೆ. ನಂದು ಕೇವಲ ಒಂದು ಕ್ರೆಡಿಟ್ ಕಾರ್ಡ್ ಇದೆ, Indian Oil co branded credit card. ಅದರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಕನ್ಫರ್ಮೇಷನ್ಗಾಗಿ ಇನ್ನೊಮ್ಮೆ ಕೇಳುತ್ತೆ, ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡ್ಬೋದು ಸಕ್ಸಸ್ಫುಲ್ಲಾಗಿ ಅಕೌಂಟ್ ಆ್ಯಡ್ ಆಗಿರುವಂಥದ್ದು ಕ್ರೆಡಿಟ್ ಕಾರ್ಡ್ ಅಕೌಂಟ್. ಈಗ ನಾವು ಅದರದ್ದು ಬ್ಯಾಲೆನ್ಸ್ ಚೆಕ್ ಮಾಡಬೇಕಂದ್ರೆ ಇನ್ನೂವರೆಗೂ ಅದು UPI pin set ಆಗಿಲ್ಲ, ಅದನ್ನು ನಾವು ಸೆಟ್ ಮಾಡಬೇಕಾಗುತ್ತೆ.
ಆ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅದನ್ನು ರಿಮೂವ್ ಮಾಡ್ಬೋದು. Set UPI PIN, send to self ಮತ್ತು ರಿಫ್ರೆಶನ್ನು ಕೊಡ್ಬೋದು. ಈಗ ಸೆಟ್ UPI pin ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಅದಕ್ಕಾಗಿ ಏನು ಬೇಕಂದರೆ last 6 digit of your credit card, expiry month MM ಫಾರ್ಮೆಟ್ನಲ್ಲಿ ಮತ್ತು ಎಕ್ಸ್ಪೈರಿ ಇಯರ್ YY ಫಾರ್ಮೆಟ್ನಲ್ಲಿ ಆ ಎಲ್ಲ ಡೀಟೇಲ್ಸನ್ನು ನಾನು ಎಂಟರ್ ಮಾಡ್ತೇನೆ. ಎಂಟರ್ ಮಾಡಿದ ನಂತರ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗುತ್ತೆ. ಸೆಕ್ಯೂರಿಟಿ ರೀಸನ್ಸ್ಗಾಗಿ ಮುಂದಿನ ಒಂದು ಪ್ರೊಸೀಜರ್ ಇಲ್ಲಿ ರೆಕಾರ್ಡ್ ಆಗಿಲ್ಲ, ಅದು ಬ್ಲರ್ ಆಗಿ ಅಂದರೆ ಫುಲ್ ಬ್ಲ್ಯಾಕ್ ಆಗಿ ಬರುತ್ತೆ ಅಲ್ಲಿ. ಯಾಕೆ ಅಂದರೆ ಒಂದು ಪಿನ್ನನ್ನು ನಾವು ಎಂಟರ್ ಮಾಡ್ತಿರ್ತೀವಲ್ಲ, ಅದು ಡಿವೈಸಿಂದ ಅದು ಲಾಗಿನ್ ಆಗೋದೇ ಇಲ್ಲ. ಅದಕ್ಕಾಗಿ ಏನು ಮಾಡಿರ್ತಾರೆ, ಅದನ್ನು ಒಂದು ಸೆಕ್ಯೂರಿಟಿ ಪರ್ಪಸ್ಗಾಗಿ ಅದನ್ನು ಯಾವುದೇ ರೀತಿಯ ಸ್ಕ್ರೀನ್ಶಾಟು ಮತ್ತು ಸ್ಕ್ರೀನ್ ರೆಕಾರ್ಡ್ ಆಗೋ ರೀತಿ ಅದನ್ನ ಮಾಡಿರ್ತಾರೆ. ಅದನ್ನು ನೀವು ಎಂಟರ್ ಮಾಡಿದ್ರೆ ಮತ್ತೇನೂ ಇಲ್ಲ, ಒಂದು ರಿಜಿಸ್ಟರ್ ಮೊಬೈಲ್ ಅವರಿಗೆ OTP ಬರುತ್ತೆ. ಅದಕ್ಕಿಂತ ಮುಂಚೆ ನೀವೇನು ಮಾಡೋಕ್ಕಾಗುತ್ತೆ, UPI ಪಿನ್ನನ್ನು 4 ಡಿಜಿಟ್ ಆಗಿ ನೀವು ಸೆಟ್ ಮಾಡಬೇಕು. ಕೆಲವೊಂದಿಷ್ಟು ಬ್ಯಾಂಕ್ಗಳು 6 ಡಿಜಿಟ್ ಕೇಳುತ್ತೆ, ಕೆಲವೊಂದು ಬ್ಯಾಂಕ್ಗಳು 4 ಡಿಜಿಟ್ ಕೇಳುತ್ತೆ. ಯಾವ ರೀತಿಯಾಗಿ ಒಂದು ಅಕೌಂಟ್ UPI pin ಇರುತ್ತಲ್ಲ, ಅದೇ ರೀತಿಯಾಗಿ ಒಂದು ಕ್ರೆಡಿಟ್ ಕಾರ್ಡ್ ಅಕೌಂಟ್ ಪಿನ್ ಕೂಡ ಇರುತ್ತೆ UPI pin. ಅದೇ ರೀತಿಯಾಗಿ ನೀವು ಅದನ್ನ ಯೂಸ್ ಮಾಡ್ಕೋಬೋದು. ಮತ್ತು ಇನ್ನೊಂದು ನಿಮ್ದು ಏನಾದರೂ ಈಗ ನೋಡ್ಬೋದು, HDFC account UPI PIN ಬೇರೆ ಇರುತ್ತೆ ಮತ್ತು HDFC UPI credit card PIN ಬೇರೆ ಇರುತ್ತೆ. ಎರಡನ್ನು ಸೇಮ್ ಇರೋಕ್ಕೆ ಆಗೋದಿಲ್ಲ. ನೀವು ಸೇಮ್ ಇಡ್ಬೋದು, ಆದರೆ ಎರಡು ಸೇಮ್ ಇರೋದಿಲ್ಲ. ನೀವು UPI credit ಕಾರ್ಡನ್ನು ಅಪ್ಲೈ ಮಾಡಿದ ನಂತರ, ಸಾರಿ, ಅದನ್ನು ಲಿಂಕ್ ಮಾಡಿದ ನಂತರ ಇಲ್ಲಿ ಕನ್ಫರ್ಮೇಷನ್ ಮೆಸೇಜ್ ಕೂಡ ಬರುತ್ತೆ. ಈ ರೀತಿಯಾಗಿ ನೋಡೋದು, ಸಕ್ಸಸ್ಫುಲ್ UPI pin set. ಈ ರೀತಿಯಾದ ಒಂದು ಕನ್ಫರ್ಮೇಷನ್ ಮೆಸೇಜ್ ಕೂಡ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಬರುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ಎಲ್ಲ ರೀತಿಯಾದ ಒಂದು ಸೋಷಿಯಲ್ ಮೀಡಿಯಾ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ನೀವು ನನ್ನ ಫಾಲೋ ಮಾಡಿಕೊಂಡು ಕ್ವೆರೀಸನ್ನು ಕೇಳ್ಬೋದು. ಖಂಡಿತವಾಗಲೂ ಸಾಲ್ವ್ ಮಾಡೇ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.